ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ನವಿಲೆ ಶಿವಮೊಗ್ಗ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಹೊನ್ನವಿಲೆ ಇಲ್ಲಿನ ಕೀಟಶಾಸ್ತ್ರಜ್ಞರಾದ ಡಾಕ್ಟರ್ ವಿದ್ಯಾಶ್ರೀ ಅವರು ನಮ್ಮ ಜೊತೆಗಿದ್ದಾರೆ. ನಾನು ಇಲ್ಲಿ ಈ ಒಂದು ಸಂದರ್ಶನ ರೂಪದಲ್ಲಿ ರೈತ ಬಾಂಧವರಿಗೆ ಮಾಹಿತಿ ಕೊಡೋದಕ್ಕೋಸ್ಕರ ಇಲ್ಲಿಗೆ ಬಂದಿರ್ತೇನೆ. ಈಗ ಪ್ರಥಮವಾಗಿ ಪೀಡೆಗಳ ಒಂದು ನಿರ್ವಹಣೆಯಲ್ಲಿ ನೈಸರ್ಗಿಕ ಶತ್ರುಗಳ ಒಂದು ಪಾತ್ರ ಏನು, ನೈಸರ್ಗಿಕ ಶತ್ರುಗಳಂದರೆ ಏನು, ನಮ್ಮ ರೈತರು ಯಾವ ರೀತಿಯಿಂದ ಅದನ್ನು ಕಂಡು ಹಿಡಿಬಹುದು, ಜೊತೆಗೆ ಸಸ್ಯಜನ್ಯ ಕೀಟನಾಶಕಗಳ ಒಂದು ಪಾತ್ರ ಏನಿರ್ತದೆ, ಅದನ್ನು ಹೆಂಗೆ ತಯಾರು ಮಾಡಬಹುದು ಮತ್ತು ಯಾವ ರೀತಿಯಿಂದ ಉಪಯೋಗಿಸ್ಬೋದು, ಅದರ ಮಹತ್ವ ಏನು, ಜೊತೆಗೆ ಈಗ ಕಟಾವು ಮಾಡಾದ್ಮೇಲೆ ದಾಸ್ತಾನು ಕೀಟಗಳ ಒಂದು ಹಾವಳಿ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಇದರ ಒಂದು ನಿರ್ವಹಣೆ ಮತ್ತು ಕಂಡು ಹಿಡಿಯೋದು ಯಾವ ರೀತಿಯಿಂದ ನಾವು ಅಂತ ಅನ್ನೋದನ್ನು ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಯಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಮೇಡಮ್.
ನಮಸ್ತೆ, ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ಹೇಳಿ, ಈ ಪೀಡೆಗಳ ಒಂದು ನಿರ್ವಹಣೆಯಲ್ಲಿ ನೈಸರ್ಗಿಕ ಶತ್ರು ಅಂದರೆ ಏನು, ಇದರ ಒಂದು ಕಿರು ಪರಿಚಯದೊಂದಿಗೆ ರೈತರು ಯಾವ ರೀತಿಯಿಂದ ಅದನ್ನು ಗುರುತಿಸಿ ಅದನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ಆರಂಭ ಮಾಡಿ ಮೇಡಮ್.
ಇವಾಗ ಸರ್, ಪರಿಸರದಲ್ಲಿ ನಾವು ಹಾನಿಕಾರಕ ಕೀಟಗಳಲ್ದಲೆ ನಮಗೆ ಮಿತ್ರಕಾರಕ ಕೀಟಗಳು ಇರ್ತವೆ, ಅವನ್ನ ಪರಭಕ್ಷಕ ಕೀಟಗಳಂತ ಕರಿತೇವೆ. ಅದರ ಬಗ್ಗೆ ತಿಳ್ಕೊಳ್ಳೋದು ನಮ್ಮ ರೈತರಿಗೆ ಬಹಳ ಮುಖ್ಯವಾಗಿರುತ್ತದೆ. ನಾವು ಇವಾಗ ಒಂದು ಹೊಲದಲ್ಲಿ ಬೆಳೆ ಬೆಳೀತಾ ಇದ್ದೀವಿ ಅಂತಂದ್ರೆ ಬರೀ ಹಾನಿಕಾರಕ ಕೀಟಗಳ ಬಗ್ಗೆ ಅಷ್ಟೇ ನಾವು ನಿಮಗೆ ಗೊತ್ತಿರುತ್ತೆ. ಕೆಲವು ರೈತರಿಗೆ ನೈಸರ್ಗಿಕವಾಗಿ ಪರಿಸರದಲ್ಲೇ ಇರುವ ಮಿತ್ರ ಕೀಟಗಳ ಬಗ್ಗೆ ಗಮನ ಹರಿಸೋದಿಲ್ಲ. ಈಗ ರಾಸಾಯನಿಕಗಳನ್ನ ಅಂಗಡಿಯಿಂದ ತಂದು ನಾವು ರಾಸಾಯನಿಕಗಳ ಬಳಕೆ ಜಾಸ್ತಿ ಮಾಡೋದ್ರಿಂದ ಮಿತ್ರ ಕೀಟಗಳ ಮೇಲೂ ಸಹ ಇದರ ಪರಿಣಾಮ ಬಹಳ ಬೀರುತ್ತೆ. ಅವುಗಳ ನಾಶಗಳಾಗುವಿಕೆಯಿಂದ ನಮಗೇನಾಗುತ್ತೆ, ಬೆಳೆಗಳಲ್ಲಿ ನಷ್ಟ ಜಾಸ್ತಿ ಆಗುತ್ತೆ. ಈ ನೈಸರ್ಗಿಕದಲ್ಲಿ ಕೀಟ ಪೀಡೆಗಳನ್ನ ಹತೋಟಿಯಲ್ಲಿಡಲು ಪರಭಕ್ಷಕ ಅಥವಾ ಪರತಂತ್ರ ಕೀಟಗಳು, ಪರಭಕ್ಷಕ ಜೇಡಗಳು, ಮೈಟ್ ನುಸಿಗಳು ಮತ್ತು ಕೀಟಭಕ್ಷಕ ಹಕ್ಕಿ ಪಕ್ಷಿಗಳು ಕಾರ್ಯನಿರ್ವಹಿಸ್ತಾ ಇರ್ತವೆ. ಇವುಗಳ ಸಂರಕ್ಷಣೆ, ಉತ್ತೇಜನೆ ಮತ್ತು ಸೂಕ್ತ ಬಳಕೆ ಬಹಳ ಮುಖ್ಯವಾಗಿರುತ್ತದೆ. ಈಗ ನಮಗೆ ಉದಾಹರಣೆಗೆ ಹೇಳಬೇಕು ಅಂತಂದರೆ, ಈಗ ತೆಂಗಿನ ಕಪ್ಪು ತಲೆ ಹುಳುವಿನ ಹತೋಟಿಯಲ್ಲಿ ಗೋನಿಯೋಸಸ್ ನೆಫಾಂಟಡಿಸ್, ಬ್ರೆಕಾನ್ ಬ್ರೆವಿಕಾರ್ನಿಸ್ ಮತ್ತು ಕಬ್ಬಿನ ಕಾಂಡ ಕೊರಕ, ಹತ್ತಿ, ಟೊಮ್ಯಾಟೊ, ಮೆಣಸಿನಕಾಯಿ, ಬದನೆ, ಕಡಲೆ, ತೊಗರಿಕಾಯಿಯಲ್ಲಿ ಕೊರಕ ಮತ್ತು ಭತ್ತದಲ್ಲಿ ಕಾಂಡ ಕೊರಕ, ಗರಿ ಸುತ್ತುವ ಹುಳುಗಳ ಮೇಲೆ ಟ್ರೈಕೋಡರ್ಮಾ ಜಪಾನಿಕಮ್ ಎಂಬ ಪರತಂತ್ರ ಜೀವಿಗಳು ಕಾರ್ಯನಿರ್ವಹಿಸ್ತಾ ಇರ್ತವೆ. ಹಾಗೆ ಕ್ರೈಸೋಪರ್ಲಾ ಪರಭಕ್ಷಕ ಕೀಟವು ಹೇನು, ಥ್ರಿಪ್ಸ್, ನುಸಿ, ಬಿಳಿನೊಣ ಹಾಗೂ ಎಲಿಕೋವರ್ಪ ಚಿಕ್ಕ ಮರಿಗಳನ್ನ ಕಬಳಿಸಿ ಒಳ್ಳೆಯ ಹತೋಟಿಗೆ ತಂದ ನಿದರ್ಶನಗಳಿವೆ. ಕಬ್ಬಿನಲ್ಲಿ ಬಿಳಿ ಹುಣ್ಣೆ ಹೇನಿನ ಹತೋಟಿಯಲ್ಲಿ ಕಂದು ಹೇನು ಮತ್ತು ಡಯಫಾ ಎಫಿಡಿವರ ಎಂಬ ಪರಭಕ್ಷಕ ಈ ಕೀಟವನ್ನು ಹತೋಟಿಯಲ್ಲಿಡುತ್ತವೆ.
ಈಗ ಮುಖ್ಯವಾಗಿ ಈ ಮಿತ್ರ ಕೀಟಗಳು ಅಂತಂತಂದರೆ ಯಾವ್ಯಾವು ಅಂತ ಹೇಳ್ಬೋದಾ ಮೇಡಮ್? ಪ್ರಮುಖವಾಗಿ ನಮ್ಮ ಒಂದು ಕೃಷಿ ಬೆಳೆಗಳಾಗಿರಲಿ, ಆಮೇಲೆ ತೋಟಗಾರಿಕೆ ಬೆಳೆಗಳ ಆಗಿರಲಿ.
ಮಿತ್ರ ಕೀಟಗಳಂದರೆ ಸರ್, ಇವಾಗ ಲೇಡಿ ಬರ್ಡ್ ಬೀಟಲ್ಸ್ ಅಂತೇಳಿ ಇವು ಸಣ್ಣ ಹುಳುಗಳು ನೀವೆಲ್ಲ ನೋಡಿರಬಹುದು. ಅದರ ಬೇರೆ ಬೇರೆ ಜೀವನ ಚಕ್ರಗಳು, ಅದರಲ್ಲಿ ನಮಗೆ ಲಾರ್ವಾ ಸ್ಟೇಜ್, ಮರಿಹುಳು ಸ್ಟೇಜ್ ಅಂತ ಏನಿರುತ್ತೆ, ಅದು ನಮಗೆ ಕೀಟ, ಹಾನಿಕಾರಕ ಕೀಟ ಮೊಟ್ಟೆ ಇಟ್ಟಿರುತ್ತಲ್ಲ, ಅದನ್ನ ಅದು ತಿಂತಾ ಇರುತ್ತೆ. ಆಮೇಲೆ ಇವಾಗ ನಾವು ಪರಿಸರದಲ್ಲಿ ಇರುವ ಡ್ರ್ಯಾಗನ್ ಫ್ಲೈ, ಡ್ಯಾಮ್ಸನ್ ಫ್ಲೈ ಅಂತಿದೆ. ಆಮೇಲೆ ಇದು ಬಂದ್ಬಿಟ್ಟು ಕ್ರೈಸೋಪರ್ಲಾ ಅಂತ ಇನ್ನೊಂದು ಜೀವಿಗಳಿರ್ತವೆ. ಇವಾಗ ಭತ್ತದಲ್ಲೆಲ್ಲ ಏನ್ ಹೇಳ್ತಾರೆ, ಜೇಡ ನಮಗೆ ಹಲವು ಬಗೆಯ ಕೀಟಗಳನ್ನ ಹತೋಟಿಯಲ್ಲಿಡುತ್ತದೆ.
ಡಾಕ್ಟ್ರೇ, ಈಗ ತಾವು ಹೇಳ್ತಾ ಇದ್ರಿ ಸಸ್ಯಜನ್ಯಗಳ ಒಂದು ಕೀಟನಾಶಕಗಳ ಒಂದು ಮಹತ್ವ ಕೂಡ ತುಂಬಾನೇ ಒಂದು ಉಪಯುಕ್ತ ಆಗಿದೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ. ಯಾಕೆಂದರೆ ರಾಸಾಯನಿಕದಿಂದ ಸ್ವಲ್ಪ ಖರ್ಚು ವೆಚ್ಚದಲ್ಲಿ ಸ್ವಲ್ಪ ಏರುಪೇರು ಆಗೋ ಒಂದು ಸಂದರ್ಭ ಇರ್ತಕ್ಕಂಥ ಒಂದು ಸಮಯದಲ್ಲಿ ಈಗ ಕೃಷಿ ಸಸ್ಯಜನ್ಯ ಕೀಟನಾಶಕಗಳ ಒಂದು ಬಳಕೆಗೆ ಬಂದರೆ ಇದರಲ್ಲಿ ಪ್ರಮುಖವಾಗಿ ನೀಮಾಸ್ತ್ರ, ಬೇವಿನ ಬೀಜದ ಕಷಾಯ, ಅಗ್ನಿಹೋತ್ರ, ಬ್ರಹ್ಮಾಸ್ತ್ರ, ದಶಪರ್ಣ ಕಷಾಯ ಒಂದೊಂದಾಗಿ ಯಾವ ರೀತಿಯಿಂದ ನಾವು ಇದನ್ನು ತಯಾರು ಮಾಡಿ ಹೇಗೆ ಇದನ್ನು ನಾವು ಜಮೀನುಗಳಲ್ಲಿ ಅಥವಾ ಕೃಷಿ ಬೆಳೆಗಳಲ್ಲಿ, ತೋಟಗಾರಿಕೆ ಬೆಳೆಗಳಲ್ಲಿ ಸಿಂಪಡಣೆಗೆ ತಗೊಳ್ಬೋದಂತ ಹೇಳಿ ಮೇಡಮ್.
ಸರ್, ಈಗ ನಮಗೆ ಸಸ್ಯಜನ್ಯ ಕೀಟನಾಶಕಗಳು ಪರಿಸರದಲ್ಲೇ ಇರುವ, ನಮ್ಮ ಸುತ್ತಮುತ್ತಲೇ ಇರುವ ವಸ್ತುಗಳನ್ನ ಬಳಸಿ ತಯಾರಿಸಬಹುದಾಗಿದೆ. ಈಗ ನೀಮಾಸ್ತ್ರ ಹೇಗೆ ಮಾಡೋದು ಅಂತಂದರೆ, ಕಪ್ಪು ಮಣ್ಣಿನ ಮಡಿಕೆ ಅಥವಾ ಪ್ಲಾಸ್ಟಿಕ್ ಡ್ರಮ್ ಅಥವಾ ಸಿಮೆಂಟ್ ತೊಟ್ಟಿಯಲ್ಲಿ 200 ಲೀಟರ್ ನೀರಿನಲ್ಲಿ 10 ಲೀಟರ್ ದೇಸಿ ಹಸುವಿನ ಗೋಮೂತ್ರ, 10 kg ಸಗಣಿ, 10 kg ಬೇವಿನ ಎಲೆ ಚಟ್ನಿ ಮಾಡಿಕೊಂಡು ಇದನ್ನು 3 ದಿನಗಳ ಕಾಲ ಕಳಿಯಲು ಬಿಡಬೇಕು. ಪ್ರತಿ 3 ಬಾರಿ ಕಟ್ಟಿಗೆಯಿಂದ ಚೆನ್ನಾಗಿ ಅದನ್ನ ಕಲಕ್ತಾ ಇರಬೇಕು. ತದನಂತರ ಮೊದಲು ಗೋಣಿ ತಟ್ಟಿನಿಂದ, ನಂತರ ತೆಳುವಾದ ಹತ್ತಿ ಬಟ್ಟೆಯಿಂದ ಸೋಸಿ ಸಿದ್ಧಗೊಂಡ ನೀಮಾಸ್ತ್ರವನ್ನು ನಾವು ಕೀಟ ನಿರ್ವಹಣೆಗೆ ಬಳಸಬಹುದು. ಉದಾಹರಣೆಗೆ ಜಿಗಿಹುಳು, ಹೇನು, ನುಸಿ ಇತ್ಯಾದಿ ರಸ ಹೀರುವ ಕೀಟಗಳ ಸಂಖ್ಯೆ ಹೆಚ್ಚಾದಲ್ಲಿ ಬಾಧೆಗನುಗುಣವಾಗಿ ನೀಮಾಸ್ತ್ರವನ್ನು ವಾರಕ್ಕೊಮ್ಮೆ ಸಿಂಪಡಿಸುವುದು ಬಹಳ ಸೂಕ್ತವಾಗಿರುತ್ತದೆ. ತದನಂತರ ನಾವು ಬೇವಿನ ಬೀಜದ ಕಷಾಯ ಹೇಗೆ ಮಾಡೋದು ನೋಡೋಣ. ಇದು 5% ಹೇಗೆ ಪ್ರಿಪೇರ್ ಮಾಡೋದು ನೋಡೋಣ. ಇಲ್ಲಿ ಬೇವಿನ ಕಾಯಿಗಳು ಜೂನ್ ಆಗಸ್ಟ್ ತಿಂಗಳಿನ ಮಧ್ಯಭಾಗದಲ್ಲಿ ಹಣ್ಣಾಗುತ್ತೆ. ಮಳೆಗಾಲದ ಮೊದಲ ಸಮಯದಲ್ಲಿ ಬೀಜಗಳ ಸಂಗ್ರಹಣೆ ಮಾಡೋದು ಸೂಕ್ತವಾಗಿರುತ್ತದೆ. 1 ವರ್ಷದ ಒಳಗೆ ಉಪಯೋಗಿಸಿದರೆ ಅದರಲ್ಲಿ ಪೀಡೆನಾಶಕ ಶಕ್ತಿ ಉತ್ತಮವಾಗಿರುತ್ತದೆ. 1 ವರ್ಷದ ನಂತರ ಈ ಬೇವಿನ ಬೀಜದಲ್ಲಿರುವ ಪೀಡೆನಾಶಕ ಶಕ್ತಿ ಕ್ಷೀಣಿಸುತ್ತದೆ. ಹಾಗಾಗಿ ನಾವು 1 ವರ್ಷದೊಳಗಿನ ಬೀಜಗಳನ್ನ ಆಯ್ಕೆ ಮಾಡ್ಕೋಬೇಕು. ಈ ಬೇವಿನ ಹಣ್ಣಿನಲ್ಲಿ ಲೋಳೆಯಿಂದ ಸುತ್ತುವರಿದ ಬೀಜವಿರುತ್ತೆ. ಈ ಬೀಜಗಳನ್ನ ಸಿಪ್ಪೆ ತೆಗೆದು ಚೆನ್ನಾಗಿ ಒಣಗಿಸಿ ನಂತರ ಅರೆದು ನುಣ್ಣಗೆ ಪುಡಿ ಮಾಡಬೇಕು. 10 kg ಒಣ ಬೀಜದ ಪುಡಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನೀರಿರುವ ಬಕೆಟ್ ಅಥವಾ ಪಾತ್ರೆಯಲ್ಲಿ 10ರಿಂದ 12 ಗಂಟೆಗಳ ಕಾಲ ನೆನೆ ಇಡಬೇಕು. ಈ ಬಕೆಟಲ್ಲಿ 30 ಲೀಟರ್ ನೀರು ತಗೋಬೇಕು ನಾವು. ಅದರಲ್ಲಿ 10ರಿಂದ 12 ಗಂಟೆಗಳ ಕಾಲ ನೆನೆಸಿಡಬೇಕು. ಬೇವಿನ ಬೀಜದ ಪೂರ್ತಿ ಅಂಶಗಳು ನೀರಿಗೆ ಬಿಟ್ಕೊಳ್ತವೆ. ಆಮೇಲೆ ನಾವೇನು ಮಾಡಬೇಕು, ಬೇವಿನ ಬೀಜದ ಕಷಾಯವನ್ನು ಬಟ್ಟೆಯಿಂದ ಸೋಸಿ ದ್ರಾವಣವನ್ನು ತೆಗಿಬೇಕು. ಈ ಕಷಾಯವನ್ನು 200 ಲೀಟರ್ ನೀರಿನಲ್ಲಿ 200 ಗ್ರಾಂ ಸಾಬೀನಿನ ಪುಡಿ ಜೊತೆಗೆ ಬೆರೆಸಿ ಸಿಂಪರಣೆ ಮಾಡ್ಕೊಳ್ಬಹುದು. ನಾವು ಅಗ್ನಿ ಅಸ್ತ್ರ ಹೇಗೆ ತಯಾರು ಮಾಡೋದು ನೋಡೋಣ. ಇದರಲ್ಲಿ ತಂಬಾಕು ಅಥವಾ ಹೊಗೆ ಸೊಪ್ಪನ್ನು 1 kg ತಗೋಬೇಕು. 500 ಗ್ರಾಂ ಖಾರವಾದ ಹಸಿಮೆಣಸಿನಕಾಯಿ ಮತ್ತು ಜವಾರಿ ಬೆಳ್ಳುಳ್ಳಿ 500 ಗ್ರಾಂ, ಮತ್ತು 5 ಕೆಜಿ ಬೇವಿನೆಲೆ. ಇದನ್ನು 20 ಲೀಟರ್ ದೇಸಿ ಹಸುವಿನ ಗೋಮೂತ್ರದಲ್ಲಿ ಜಜ್ಜಿ ಕಷಾಯ ಮಾಡಿ ಒಂದು ದಿನ ಮಣ್ಣಿನ ಗಡಿಗೆ ಅಥವಾ ಪಾತ್ರೆಯಲ್ಲಿ ಕಳಿಯಲು ಬಿಡಬೇಕು. ಮರುದಿನ ಈ ಮಿಶ್ರಣವನ್ನು 4ರಿಂದ 5 ಬಾರಿ ಉಕ್ಕು ಬರುವಂತೆ ಕುದಿಸಿ 4 ದಿನಗಳ ಕಾಲ ತಂಪಾಗಲು ಬಿಟ್ಟು ದಿನಕ್ಕೆ 3 ಬಾರಿ ಕಲಕ್ತಾ ಇರಬೇಕು. ಈ ಮಿಶ್ರಣವನ್ನು ಬಟ್ಟೆಯಿಂದ ಸೋಸಿ ಬೇರೊಂದು ಕಪ್ಪು ಅರಿವೆ ಅಥವಾ ಮಡಿಕೆ ಅಥವಾ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಬಟ್ಟೆ ಕಟ್ಟಿ 3 ತಿಂಗಳ ತನಕ ಸಂಗ್ರಹಿಸಿಡಬಹುದು. ಪ್ರತಿ ಎಕರೆಗೆ ಕನಿಷ್ಠ 4ರಿಂದ 6 ಲೀಟರ್ ಅಗ್ನಿಅಸ್ತ್ರವನ್ನು 200 ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪರಣೆ ಮಾಡುವ ಮೂಲಕ ಎಲೆ ಸುರುಳಿ ಕೀಟ, ಕಾಯಿ, ಕಾಂಡ ಹಾಗೂ ಹಣ್ಣು ಕೊರೆಯುವ ಕೀಟಗಳನ್ನ ನಿಯಂತ್ರಿಸಬಹುದು. ಬ್ರಹ್ಮಾಸ್ತ್ರ ಇದನ್ನು ತಯಾರಿಸಲು ಬೇವಿನ ಎಲೆ 5 ಕೆಜಿ, ಸೀತಾಫಲ ಎಲೆ, ಲಂಟಾನ ಕಳೆಯ ಎಲೆ, ಪೇರಳೆಲ ಎಲೆ, ದಾಳಿಂಬೆ ಎಲೆ, ಹಾಗಲಕಾಯಿ ಎಲೆ, ಲಕ್ಕಿ ಎಲೆ, ಔಡಲ ಎಲೆ, ಕಾಂಗ್ರೆಸ್ ಎಲೆ, ಪಪ್ಪಾಯ ಎಲೆ ಮತ್ತು ಬಿಳಿ ದತ್ತುರ ಎಲೆ ಬೇಕಾಗುತ್ತೆ. ಈ 11 ಎಲೆಗಳ ಪೈಕಿ ಯಾವುದಾದರೂ 5 ಬಗೆಯ ಎಲೆಗಳನ್ನು 2 ಕೆಜಿ ಪ್ರಮಾಣದಲ್ಲಿ ಗೋಮೂತ್ರದ ಜೊತೆಗೆ ರುಬ್ಬಿ ಚಟ್ನಿ ಮಾಡಿ 40ರಿಂದ 50 ಕೆಜಿ ಪದಾರ್ಥ ಕುದಿಯುವಂತಹ ದೊಡ್ಡ ಮಣ್ಣಿನ ಅರಿವೆ ಅಥವಾ ಮಡಿಕೆ ಹೊರತುಪಡಿಸಿ ಮುಚ್ಚಳ ಇರುವ ಯಾವುದೇ ಲೋಹದ ಪಾತ್ರೆಯಲ್ಲಿ 200 ಲೀಟರ್ ದೇಸಿ ಆಕಳ ಗಂಜಲ ಹಾಕಿ 5 ಎಲೆಗಳ ಚಟ್ನಿ ಬೆರೆಸಿ ಚೆನ್ನಾಗಿ 4ರಿಂದ 5 ಉಕ್ಕು ಬರುವ ತನಕ ಕುದಿಸಬೇಕು. ಹೀಗೆ ಕುದಿಸುವುದರಿಂದ 15 ಲೀಟರ್ ದ್ರಾವಣ ಮಾತ್ರ ಉಳಿಯುತ್ತದೆ. ನಂತರ 2ರಿಂದ 4 ದಿನಗಳ ಕಾಲ ತಂಪಾಗಲು ಬಿಟ್ಟು ದಿನಕ್ಕೆ 3 ಬಾರಿ ಕಲಕಬೇಕು. ಈ ಮಿಶ್ರಣವನ್ನು ಬಟ್ಟೆಯಿಂದ ಸೋಸಿ ಬೇರೊಂದು ಕಪ್ಪು ಅರಿವೆ, ಮಡಿಕೆ ಅಥವಾ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಬಟ್ಟೆ ಕಟ್ಟಿ 3 ತಿಂಗಳ ತನಕ ಸಂಗ್ರಹಿಸಿಡಬಹುದು. ಇದನ್ನು ಎಲ್ಲ ರಸ ಹೀರುವ ಕೀಟಗಳು, ಕಾಯಿ ಹಾಗೂ ಹಣ್ಣು ಕೊರೆಯುವ ಕೀಟಗಳ ನಿರ್ವಹಣೆಗೆ ಉಪಯೋಗಿಸಬಹುದಾಗಿದೆ. ಮತ್ತು ಕೊನೆಯದಾಗಿ ದಶಪರ್ಣಿ ಕಷಾಯ ಹೇಗೆ ಮಾಡೋದು ನೋಡೋಣ. ಈ ದಶಪರ್ಣಿ ಕಷಾಯ ಮಾಡಲಿಕ್ಕೆ 200 ಲೀಟರ್ ನೀರು, ದೇಸಿ ಆಕಳ ತಾಜಾ ಸಗಣಿ 2 ಕೆಜಿ, ದೇಸಿ ಆಕಳ ಗಂಜಲ 10 ಲೀಟರ್, ಒಣಗಿದ ಶುಂಠಿ ಪುಡಿ 200 ಗ್ರಾಂ ಇವುಗಳನ್ನು ಅರವೆ ಅಥವಾ ಪ್ಲಾಸ್ಟಿಕ್ ತೊಟ್ಟಿಯಲ್ಲಿ ಕಲಸಿ ನಂತರ ಬೇವಿನ ಎಲೆ 5 ಕೆಜಿ, ಟೊಂಗೆ ಎಲೆ 3 ಕೆಜಿ, ಹಾಗಲ ಎಲೆ, ಸೀತಾಫಲ ಎಲೆ, ಲಕ್ಕಿ ಗಿಡದ ಎಲೆ, ಔಡಲ ಎಲೆ, ಲಂಟಾನ ಎಲೆ, ದತ್ತೂರಿ ಎಲೆ, ಮಾವು ಎಲೆ, ಸೀಬೆ ಅಥವಾ ಪೇರಲ ಎಲೆ, ಅಡಿಕೆ ಗರಿ ಎಲೆ ತಲಾ 2 ಕೆಜಿಯಂತೆ, ದೇಸಿ ಚೆಂಡು ಹೂ ಸಸ್ಯದ ತುಂಡು, ಕಾಫಿ ಎಲೆ, ದಾಳಿಂಬೆ ಎಲೆ, ಎಕ್ಕದ ಎಲೆ, ಕಣಗಲೆಲೆ, ಜಾಲಿ ಮರದ ಸೊಪ್ಪು ತಲಾ 1 ಕೆಜಿಯಂತೆ ಮತ್ತು ತುಳಸಿ ರೆಂಬೆ ತುಂಡು ಅರ್ಧ ಕೆಜಿ ಬೇಕಾಗುತ್ತದೆ. ಇವುಗಳೆಲ್ಲವನ್ನು ಯಾವುದಾದರೂ 10 ಬಗೆಯ ಎಲೆಗಳು ಮತ್ತು ತಂಬಾಕು ಅಥವಾ ಹೊಗೆ ಸೊಪ್ಪು 1 ಕೆಜಿ, ಖಾರದ ಹಸಿಮೆಣಸಿನಕಾಯಿ ಚಟ್ನಿ 1 ಕೆಜಿ, ಜವಾರಿ ಬೆಳ್ಳುಳ್ಳಿ ಅರ್ಧ ಕೆಜಿ ಇವೆಲ್ಲವುಗಳ ಮಿಶ್ರಣವನ್ನು ಕಪ್ಪು ಬಣ್ಣದ ಅರಿವೆ, ಮಡಿಕೆ ಅಥವಾ ಪಾತ್ರೆಯಲ್ಲಿ ಹಾಕಿ ಗೋಣಿ ಚೀಲ ಹೊದಿಸಿ 40 ದಿನಗಳ ಕಾಲ ಸಂಗ್ರಹಿಸಿ ನೆರಳಿನಲ್ಲಿ ಇಡಬೇಕು. ಕಳೆ ಹಾಕಿದ ಪ್ರತಿ ದಿವಸ 2 ಬಾರಿ 2 ನಿಮಿಷ ಕೋಲಿನಿಂದ ಚೆನ್ನಾಗಿ ತಿರುಗಿಸಬೇಕು. 21ನೇ ದಿನಕ್ಕೆ ಸೋಸಿ ಕಪ್ಪು ಬಣ್ಣದ ಹರಿವೆ ಮಡಿಕೆ ಅಥವಾ ಪಾತ್ರೆಯಲ್ಲಿ ಹಾಕಿ 6 ತಿಂಗಳ ತನಕ ಸಂಗ್ರಹಿಸಿಡಬಹುದು. ಎಲೆಗಳ ಮೇಲೆ ಕೀಟಪೀಡೆಗಳ ತತ್ತಿ ಅಥವಾ ಮೊಟ್ಟೆಗಳು ಕಂಡುಬಂದಾಗ 200 ಲೀಟರ್ ನೀರಿಗೆ 6 ಲೀಟರ್ ದಶಪರ್ಣಿ ಕಷಾಯ ಸಿಂಪಡಿಸಬೇಕು.
ಈಗ ದಾಸ್ತಾನು ಕೀಟಗಳ ಒಂದು ನಿರ್ವಹಣೆ ಕೂಡ ಅತಿ ಮುಖ್ಯವಾಗಿರ್ತದೆ. ಹೇಗೆ ಜಮೀನಿನಲ್ಲಿ ನಾವು ಬೆಳೆ ಇರಬೇಕಾದ್ರೆ ಕೀಟಗಳ ಒಂದು ಉಪಟಳ ಇರುತ್ತೆ, ಆ ರೀತಿಯಿಂದ ಈಗ ದಾಸ್ತಾನು ಮಾಡಿದಾದ್ಮೇಲೆ ಕೂಡ ಅದರ ಒಂದು ಹಾವಳಿ ಇರುತ್ತೆ ಮೇಡಮ್. ಈ ದಾಸ್ತಾನು ಪೀಡೆಗಳ ಅಂದರೆ ಏನಂತ ನಮ್ಮ ರೈತರಿಗೆ ತಿಳಿಸ್ತೀರಿ, ಮತ್ತು ಇದು ದಾಸ್ತಾನು ಪೀಡೆಗಳು ಯಾವ ಯಾವುವು, ಮತ್ತು ಇದು ನಿರ್ವಹಣಾ ಕ್ರಮಕ್ಕೆ ಬಂದರೆ ಯಾವ ಒಂದು ಕ್ರಮದಿಂದ ನಾವು ನಿರ್ವಹಣೆ ಮಾಡ್ಬೋದು ಅನ್ನೋದು ಹೇಳಿ ಮೇಡಮ್.
ಸರ್, ದಾಸ್ತಾನು ಪೀಡೆಗಳಂದರೆ ಈಗ ನಮಗೆ ಅಕ್ಕಿಯಲ್ಲಿ ಅಕ್ಕಿ ಮೂತಿ ಹುಳು ಅಂತ ಇರುತ್ತೆ. ಈಗ ನಾವು ಮನೆಗಳಲ್ಲೆಲ್ಲ ಕಾಳು ಸಂಗ್ರಹಿಸಿಟ್ಟಿರ್ತೀವಿ. ಆ ಕಾಳಿನಲ್ಲಿ ಪಲ್ಸ್ ಬೀಟಲ್ ಅಂದರೆ ಕಾಳು ಹುಳುಗಳು ಅಂತ ಹೇಳ್ತೀವಿ. ಹಾಗೆ ನಾವು ಹಿಟ್ಟಿನಲ್ಲಿ ನೋಡ್ಬೋದು, ಈಗ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ಈ ಯಾವುದಲ್ಲಾದರೂ ನಮಗೆ ಫ್ಲೋರ್ ಬೀಟಲ್ ಅಂತ ಹೇಳ್ತೀವಿ, ಅಂದರೆ ಹಿಟ್ಟಿನ ಹುಳು ಅಂತ ಹೇಳ್ತೀವಿ. ಈ ಎಲ್ಲ ಪೀಡೆಗಳಿಗೆ ತೇವಾಂಶ ಪ್ರಮಾಣ ತುಂಬ ಮುಖ್ಯವಾಗಿರುತ್ತದೆ. ಅಂದರೆ ತಮ್ಮ ಜೀವನ ಚರಿತ್ರೆಯನ್ನು ವೃದ್ಧಿಸಿಕೊಳ್ಳಲು ಕಾಳುಗಳ ತೇವಾಂಶ ಪ್ರಮಾಣ ಬಹಳ ಮುಖ್ಯವಾಗಿರುತ್ತದೆ. ಈ ಕಾಳುಗಳ ತೇವಾಂಶವನ್ನು ನಾವು 8% ರಿಂದ 10%ಗಿನ್ನ ಕಡಿಮೆ ನಾವು ಇರುವಂತೆ ನೋಡ್ಕೋಬೇಕು. ಮೊದಲಿಗೆ ನಾವು ಗೋದಾಮುಗಳನ್ನು ಸ್ವಚ್ಛಗೊಳಿಸಿ ರಂಧ್ರಗಳನ್ನ ಮುಚ್ಚಿ ಸಾರಣೆ ಮಾಡಬೇಕು. ಕೀಟ ಬಾಧೆಗೊಳಗಾದ ಹಳೆಯ ಕಾಳು ಧಾರಕಗಳನ್ನು ಸ್ವಚ್ಛ ಮಾಡಿ ಕೀಟ ವಿಮುಕ್ತಿಗೊಳಿಸಿ ಉಪಯೋಗಿಸಬೇಕು. ಕಾಳುಗಳನ್ನ ಸರಿಯಾಗಿ ಕೇರಿ ತೂರಿ ಬಿಸಿಲಿಗೆ ಒಣಗಿಸಿ ತೇವಾಂಶ 8% ರಿಂದ 10ಕ್ಕಿಂತ ಕಡಿಮೆ ಮಾಡಿ ಸಂಗ್ರಹಿಸಿದರೆ ಕೀಟಬಾಧೆ ಕಡಿಮೆಯಾಗುತ್ತದೆ. ಈ ಧಾನ್ಯ ತುಂಬಿದ ಚೀಲಗಳನ್ನ ಸರಿಯಾದ ನಿಟ್ಟುಗಳಲ್ಲಿ ಅಟ್ಟಣಿಗೆ ಅಥವಾ ಚಾಪೆ ಅಥವಾ ಮರದ ದಿಣ್ಣೆಗಳ ಮೇಲೆ ಸಂಗ್ರಹಿಸಿಡಬೇಕು. ಏಕದಳ ಧಾನ್ಯಗಳಲ್ಲಿ ಒಣಗಿದ ಬೇವಿನ ಎಲೆಗಳನ್ನು ಮಿಶ್ರಣ ಮಾಡಿ ಇಡುವುದರಿಂದ 12 ತಿಂಗಳವರೆಗೆ ಕೀಟಗಳ ಬಾಧೆಯಿಂದ ದೂರವಿಡಬಹುದು. ದ್ವಿದಳ ಧಾನ್ಯಗಳಲ್ಲಿ ಒಲೆಯ ಬೂದಿ ಅಥವಾ ಬೇವಿನ ಎಲೆಗಳನ್ನು ಉಪಯೋಗಿಸಿ ಬರಬುರಿಯನ್ನು ದೂರವಿಡಬಹುದು. 3 ಭಾಗ ಸಂಗ್ರಹಣೆ ಮಾಡಬೇಕಾದ ಕಾಳು ಹಾಗೂ 1 ಭಾಗ ರಾಗಿ ಹೊಟ್ಟು ಮಿಶ್ರಣ ಮಾಡಿ ಸಂಗ್ರಹಿಸುವುದರಿಂದ ಬರಬುರಿ ಕೀಟಗಳ ಹಾವಳಿ ಕಡಿಮೆಯಾಗುತ್ತದೆ. ರಾಗಿಯಲ್ಲಿರುವ ಎಣ್ಣೆಯು ವಿಕರ್ಷಕದ ಹಾಗೆ ಕೆಲಸ ಮಾಡುತ್ತದೆ. ಎಣ್ಣೆಕಾಳು ಬೆಳೆಗಳಲ್ಲಿ ಪ್ರತಿ ಕೆಜಿಗೆ ಬೀಜಕ್ಕೆ 3 ರಿಂದ 4 ಮಿಲಿ ಲೀಟರ್ ಔಡಲ ಅಥವಾ ಬೇವಿನ ಎಣ್ಣೆಯನ್ನು ಬೀಜೋಪಚಾರ ಮಾಡಬೇಕು. ಇದರಿಂದ ಕೀಟಗಳು ವಿಕರ್ಷಿಸಲ್ಪಡುತ್ತವೆ. ಮೊಟ್ಟೆ ಅಥವಾ ತಮ್ಮ ತತ್ತಿಗಳನ್ನ ಇಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಶೇಂಗಾಕಾಯಿಗಳನ್ನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ರಾಸಾಯನಿಕ ಗೊಬ್ಬರದ ಖಾಲಿ ಚೀಲಗಳಲ್ಲಿ ತುಂಬಿ ಇಡುವುದರಿಂದ ಕೀಟಗಳು ಮತ್ತು ರೋಗಗಳಿಂದ ವಿಮುಕ್ತಿ ಪಡೆಯಬಹುದು. ಒಣಮೆಣಸಿನಕಾಯಿಯಿಂದ ಧೂಪ ಹಾಕುವುದು. ಉಗ್ರಾಣದಲ್ಲಿ ಸಗಣಿ, ಬೆರಣಿ ಅಥವಾ ಕುಳ್ಳುಗಳನ್ನ ಸುಟ್ಟು ಅದರಲ್ಲಿ ಮೆಣಸಿನಕಾಯಿ ಪುಡಿಯನ್ನು ಹಾಕಬೇಕು. ಉಗ್ರಾಣವನ್ನು 1-2 ದಿನಗಳವರೆಗೆ ತೆಗೆಯಬಾರದು. ಇದರಿಂದ ಕೀಟಗಳ ಉಸಿರಾಟ ಕ್ರಿಯೆಗೆ ತೊಂದರೆಯಾಗಿ ಅವುಗಳು ನಾಶವಾಗುತ್ತವೆ. ಉಗ್ರಾಣ ಕೀಟ ಪೀಡೆ ನಿರ್ವಹಣೆಗಾಗಿ ಬಜಪುಡಿ 2%, ಬೇವಿನ ಎಲೆಯ ಅಥವಾ ಬೀಜದ ಪುಡಿ 2%, ಸೀತಾಫಲ ಬೀಜದ ಪುಡಿ 5% ಪ್ರಮಾಣದಲ್ಲಿ ಬಳಸಬಹುದಾಗಿದೆ. ಭತ್ತದ ಕಣಜದಲ್ಲಿ ಲೆಕ್ಕಿ ಗಿಡದ ಟೊಂಗೆಗಳನ್ನ ಬಳಸಬಹುದು. ಆಲೂಗೆಡ್ಡೆ ಸಂಗ್ರಹಣೆ ಕೊಠಡಿಯಲ್ಲಿ ಲಂಟಾನ ಅಥವಾ ಯುಪಟೋರಿಯಂ ಎಲೆಗಳನ್ನು ಆಲೂಗೆಡ್ಡೆಯ ಮೇಲೆ ದಪ್ಪವಾಗಿ ಹಾಕುವುದರಿಂದ ಆಲೂಗೆಡ್ಡೆ ಕೊರಕ ಬಾಧೆಯನ್ನು ನಿಯಂತ್ರಿಸಬಹುದಾಗಿದೆ.
ಒಟ್ಟಾರೆಯಾಗಿ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಕೀಟ ಪೀಡೆಗಳ ಒಂದು ನಿರ್ವಹಣೆ ಹೇಗೆ ಮಾಡ್ಬೋದು ಅಂತ ಸಾರಾಂಶ ರೂಪದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಈಗ ನೈಸರ್ಗಿಕವಾಗಿ ಅಂದರೆ ಸರ್, ನಮ್ಮ ಪರಿಸರದಲ್ಲೇ ಸಿಗುವ ವಸ್ತುಗಳನ್ನ ಉಪಯೋಗಿಸಿ ನಾವು ರೋಗ ಕೀಟ ಹೇಗೆ ನಾವು ದೂರ ಇಡಬಹುದು ಅನ್ನೋದನ್ನ ತಿಳ್ಕೊಳ್ಬೋದು. ಮತ್ತು ನಮಗೆ ಪರಿಸರದಲ್ಲೇ ಇರುವ ಪರಭಕ್ಷಕ ಕೀಟಗಳು, ಪರಭಕ್ಷಕ ಜೀವಿಗಳು, ಪರತಂತ್ರ ಜೀವಿಗಳು, ಹಾಗೆ ನಮಗೆ ಹಾನಿಕಾರಕ ಕೀಟಗಳನ್ನ ತಿನ್ನುವ ಪಕ್ಷಿಗಳು, ಇಂಥವನ್ನೆಲ್ಲ ನಾವು ಪರಿಸರದಲ್ಲೇ ಸಂರಕ್ಷಣೆ ಮಾಡೋದ್ರಿಂದ ನಾವು ಬಹಳ ರೋಗ ಅಥವಾ ಕೀಟ ಬಾಧೆಯನ್ನು ನಿಯಂತ್ರಿಸಬಹುದಾಗಿದೆ.
ಹೆಚ್ಚಿನ ಮಾಹಿತಿ ತಮ್ಮಿಂದ ಪಡೆಯುವುದಾದರೆ ದೂರವಾಣಿ ಸಂಖ್ಯೆ ಕೊಡಿ ಮೇಡಮ್.
ಹೆಚ್ಚಿನ ಮಾಹಿತಿಗಾಗಿ 9480990748 ಈ ಸಂಖ್ಯೆಯನ್ನು ಸಂಪರ್ಕಿಸಬಹುದಾಗಿದೆ. ಧನ್ಯವಾದಗಳು.
ರೈತ ಬಾಂಧವರೇ, ಇದಾಗಿತ್ತು ಡಾಕ್ಟರ್ ವಿದ್ಯಾಶ್ರೀ ಅವರಿಂದ ಮಾಹಿತಿ ಸಂದರ್ಶನ ರೂಪದಲ್ಲಿ. ಇದುವರೆಗೆ ಮಾಹಿತಿ ನೀಡೋದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಮೇಡಮ್.
ಧನ್ಯವಾದಗಳು ರೈತ ಬಾಂಧವರೆಲ್ಲರಿಗೂ.